ನಮಸ್ಕಾರ, ನೀವು ಇವತ್ತು ನೋಡ್ತಾ ಇದ್ದೀರಾ Hero Xpulse Rally Pro Edition. ಈ ಗಾಡಿಯಲ್ಲಿ ನಮಗೆ 199 cc ಇಂಜನ್ನ ಹೊಂದಿದ್ದು 8500 RPM ಅಲ್ಲಿ 19.1 BHP ಅನ್ನೋದು ಈ ಬೈಕಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. 6500 RPM ಅಲ್ಲಿ ನಮಗೆ 17.35 Newton meter torque ಅನ್ನೋದು ಈ ಗಾಡಿ ಪ್ರೊಡ್ಯೂಸ್ ಮಾಡುತ್ತೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡೋದಾದ್ರೆ ತುಂಬಾ ಹೈಟ್ ಅಲ್ಲಿ ಕೊಟ್ಟಿದ್ದಾರೆ. ಇದರಿಂದ ನಮಗೆ ರೈಡ್ ಕಂಫರ್ಟ್ ತುಂಬಾ ಚೆನ್ನಾಗಿರುತ್ತೆ. ಹೈವೇನಲ್ಲೂ ಅಷ್ಟೇ ಕ್ರೂಸ್ ಮಾಡೋದಕ್ಕೆ ಒಂದು ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. ಅಲ್ಲಿ ನಿಮ್ಗೆ ಏರು ಮತ್ತೆ ಆಯಿಲ್ ಕೂಲ್ಡ್ ಇಂಜನ್ ನ ಪ್ರೊವೈಡ್ ಮಾಡಿದ್ದಾರೆ. ಡ್ಯೂಕ್ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಯಾವ ತರ ಏರ್ ಕೂಲ್ಡ್ ಮತ್ತೆ ಆಯಿಲ್ ಕೂಲ್ಡ್ ಇಂಜನ್ ವರ್ಕ್ ಮಾಡುತ್ತೆ ಅಂತ. ಫ್ರಂಟ್ ಅಲ್ಲಿ ನಿಮ್ಗೆ 21 ವೀಲ್ ಬೇಸ್ ಅನ್ನೋದು ಪ್ರೊವೈಡ್ ಮಾಡಿದ್ದಾರೆ. ಮತ್ತೆ ರೇರ್ ಅಲ್ಲಿ ನಿಮ್ಗೆ 18 ಅನ್ನೋದು ಹೀರೋ ಕಡೆಯಿಂದ ಪ್ರೊವೈಡ್ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ವಿಚಾರಕ್ಕೆ ಬಂದ್ರೆ ನಮಗೆ ಇಲ್ಲಿ ಮಿರರ್ ವಿಸಿಬಿಲಿಟಿ ತುಂಬಾ ಚೆನ್ನಾಗಿದೆ. ಫ್ರಂಟ್ ಅಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನ ಪ್ರೊವೈಡ್ ಮಾಡಿದ್ದಾರೆ. ರೇರ್ ಅಲ್ಲಿ ನಮಗೆ ಮೋನೋ ಶಾಕರ್ಸ್ ನ ಪ್ರೊವೈಡ್ ಮಾಡಿದ್ದಾರೆ. ರೈಡಿಂಗ್ ಕಂಫರ್ಟ್ ಅನ್ನೋದು ಇನ್ನೂ ಬೆಟರ್ ಮಾಡುತ್ತೆ ನಮ್ಗೆ.
ಈ ಬೈಕಲ್ಲಿ ನಮಗೆ LED head lamp ನ ಪ್ರೊವೈಡ್ ಮಾಡಿದ್ದಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಮತ್ತೆ ವಿಸಿಬಿಲಿಟಿ ಅಷ್ಟೇನೆ ಚೆನ್ನಾಗಿದೆ.
ಮಗ ರೋಡೇ ಇಲ್ಲ ಇಲ್ಲಿ. ರ್ಯಾಲಿ ಎಡಿಷನ್ ಅಲ್ಲಿ ನಾವು ಸ್ವಲ್ಪ ಮೈಲೇಜು ಜಾಸ್ತಿ ಬರುತ್ತೆ ಆಸ್ ಕಂಪೇರ್ ಟು 4V. ತುಂಬಾ ಉದ್ದ ಇರೋರು ಈ ವೆಹಿಕಲ್ನ ಜಾಸ್ತಿ ತಗೊಂತಾರೆ ಹುಡುಗರು ಎಸ್ಪೆಷಲಿ. 6500 RPM ಅಲ್ಲಿ ನಮಗೆ 17.35 Newton meter torque ಅನ್ನೋದು ಪ್ರೊಡ್ಯೂಸ್ ಮಾಡುತ್ತೆ ಈ ಬೈಕು. ರ್ಯಾಲಿ ಎಡಿಷನ್ ಅಲ್ಲಿ 220 ಇಂದ 250 mm ವರೆಗೂ ಸಸ್ಪೆನ್ಷನ್ ಅವರು ಪ್ರೊವೈಡ್ ಮಾಡ್ತಾರೆ. ಸೊ ಇದರಿಂದ ನಮಗೆ ಸಸ್ಪೆನ್ಷನ್ ಅದು ತುಂಬಾ ಸ್ಮೂತ್ ಆಗಿರುತ್ತೆ. ಮೈಲೇಜ್ ಇದರಲ್ಲಿ ಅರೌಂಡ್ ಒಂದು 35 ಇಂದ 40 ಎಕ್ಸ್ಪೆಕ್ಟ್ ಮಾಡ್ಬೋದು. 270 mm ground clearance ಅನ್ನೋದು ಈ ಬೈಕಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಹೀರೋ ಕಡೆಯಿಂದ. ಬೇರೆ ಬೈಕ್ಗಳಿಗೆ ಕಂಪೇರ್ ಮಾಡಿದ್ರೆ ಇದು ಬಹಳ ಹೈಟಲ್ಲಿ ಇರೋದ್ರಿಂದ ಆರಾಮಾಗಿ ನಾವು ಲಾಂಗ್ ಟೂರಿಂಗ್ ಎಲ್ಲ ಮಾಡ್ಬೋದು. ಅದೇ ರೀತಿ ಹೈವೇಯಲ್ಲಿ ಹೋಗ್ತೀವಿ ಅಂತಂದ್ರೆ ಆರಾಮಾಗಿ ಹೋಗ್ಬೋದು ನೀವು, ಏನೂ ತೊಂದರೆ ಇರಲ್ಲ. ನೆಕ್ಸ್ಟು ನಮಗೆ ಈ ವಿಂಡ್ಶೀಲ್ಡ್ ಅನ್ನೋದು ಪ್ರೊವೈಡ್ ಮಾಡಿದ್ದಾರೆ. ಸೊ ಇದರಿಂದ ನಮಗೆ ಡೈರೆಕ್ಟಾಗಿ ಹೆಲ್ಮೆಟ್ಗೆ ಏರ್ ಅನ್ನೋದು ಹೊಡಿತೀರಾ, ಇದು ನಮಗೆ ಪ್ರೊಟೆಕ್ಷನ್ ಅನ್ನೋದು ಮಾಡುತ್ತೆ. ಈ ರೋಡ್ಗಳೆಲ್ಲ ಈ ಗಾಡಿಗೆ ಲೆಕ್ಕನೇ ಇಲ್ಲ, ಆರಾಮಾಗಿ ಹೋಗ್ಬೋದು.
ಬೇರೆ ಗಾಡಿಗಳಲ್ಲೆಲ್ಲ ಬಂದ್ರೆ ನಿಮಗೆ ಈ ತರ ಎಲ್ಲ ಸರ್ಕಸ್ ಎಲ್ಲ ಮಾಡ್ಕೊಂಡು ಕುದುರೆ ತರ ಹೊತ್ಕೊಂಡು ಹೋಗೋದಕ್ಕೆ ಆಗಲ್ಲ. ಸೊ ಈ ಬೈಕಲ್ಲಾದ್ರೆ ನಿಮ್ಗೆ ಈ ತರ ಎಂಜಾಯ್ ಮಾಡ್ಕೊಂಡು ರೈಡ್ ಮಾಡ್ಬೋದು ಈ ಬೈಕ್ನ. ಡಿಸ್ಪ್ಲೇ ನೀವು ನೋಡ್ತಾ ಇರ್ಬೋದು, ಡಿಸ್ಪ್ಲೇ ಕೂಡ ನಾರ್ಮಲ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ಏನು ಅಂದ್ರೆ ನಮಗೆ ABS ನ ಸ್ವಿಚ್ ಆಫ್ ಮತ್ತೆ ಸ್ವಿಚ್ ಆನ್ ಮಾಡ್ಕೋಬಹುದು. 3 ಮೋಡ್ಸ್ ಅಲ್ಲಿ ಬೈಕ್ ನ ಟ್ರಾವೆಲ್ ಮಾಡೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ರೋಡ್ ಮೋಡಲ್ಲಿ ನಾವು ಟ್ರಾವೆಲ್ ಮಾಡ್ಬೋದು, ಮತ್ತೆ ಆಫ್ ರೋಡ್ ಬೇಕಾದ್ರೂ ಸ್ವಿಚ್ ಮಾಡ್ಬೋದು, ರ್ಯಾಲಿ ಮೋಡ್ ಬೇಕಾದ್ರೂ ಸ್ವಿಚ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ 3 ಮೋಡ್ಸ್ ಅನ್ನೋದು ಪ್ರೊವೈಡ್ ಮಾಡಿದ್ದಾರೆ ABSಗೆ. ಈ ಗಾಡಿನ ನೀವು ನಿಂತ್ಕೊಂಡಾದ್ರೂ ಓಡಿಸಿ, ಕೂತ್ಕೊಂಡಾದ್ರೂ ಓಡಿಸಿ. ಸರ್ವಿಸ್ ಬಗ್ಗೆ ಮಾತಾಡೋದಾದ್ರೆ ಹೀರೋ ಕಡೆಯಿಂದ ನಮಗೆ 4 ಫ್ರೀ ಸರ್ವಿಸ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಫಸ್ಟ್ ಸರ್ವಿಸಲ್ಲಿ ಅರೌಂಡ್ 500 to 1000 rupees ಅಷ್ಟೇ ಬರೋದು. ಈ ಗಾಡಿನ ಮೇಂಟೈನ್ ಮಾಡೋದು ಕೂಡ ತುಂಬ ಸುಲಭವಾಗಿದೆ. ಬೇರೆ ಆಫ್ ರೋಡಿಂಗ್ ಬೈಕ್ಗಳಿಗೆ ಕಂಪೇರ್ ಮಾಡಿದ್ರೆ ಈ ಬೈಕು ನಿಮ್ಗೆ ಚೀಪ್ ಅಂಡ್ ಬೆಸ್ಟಲ್ಲೇ ಆಗೋಗುತ್ತೆ. ಬೇರೆ ಯಾರಾದರೂ ನಿಮಗೆ ನಿಮ್ಮ ಫ್ರೆಂಡ್ಸಲ್ಲಿ ನಾನೊಂಚೂರು ಹೈಟ್ ಆಗಿದ್ದೀನಿ, ನನಗೆ ಒಂದು ಒಳ್ಳೆ ಕುದುರೆ ಥರ ಇರೋ ಗಾಡಿ ಬೇಕು ಅಂದರೆ ನಾನು ನಿಮ್ಗೆ ಸಜೆಷನ್ ಮಾಡೋ ಗಾಡಿ ಇದೇನೆ. ಅಥವಾ ನಾನೊಂದು ಸ್ವಲ್ಪ ಹೈಟ್ ಕಮ್ಮಿ ಅಂತಂದರೆ ನೀವು Xpulse 4V ಕೂಡ ತಗೋಬೋದು. ಇದರಲ್ಲಿ ಏನು ಅಂದರೆ ನಿಮಗೆ ಸ್ವಲ್ಪ ಹೈಟ್ ಬರುತ್ತೆ ಆಸ್ ಕಂಪೇರ್ಡ್ ಟು 4V. ನೀವು ನೋಡ್ತಾ ಇರ್ಬೋದು, ನಾನು ಜಾಸ್ತಿ ಏನು ಕಷ್ಟಪಡ್ತಾ ಇಲ್ಲ, ರೋಡಲ್ಲೇನು ಆರಾಮಾಗಿ ಹೋಗ್ತಾ ಇದ್ದೀನಿ. ಈ ಬೈಕಲ್ಲಿ ನಮಗೆ 22.2 mm ನ ಹ್ಯಾಂಡಲ್ ಬಾರ್ ಅನ್ನೋದು ಪ್ರೊವೈಡ್ ಮಾಡಿದ್ದಾರೆ. ರೈಡಿಂಗ್ ಪೊಸಿಷನ್ನು ಮತ್ತು ಸೀಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ಪಿಕಪ್ ಸೈಕ್ ಆಗಿದೆ ಅಂತಲೇ ಹೇಳ್ಬೋದು. ಮಗ ರೋಡ ಇಲ್ಲ ಇಲ್ಲಿ.
ಬೈಕ್ನ ಎಕ್ಸಾಸ್ಟ್ ನೋಟ್ ಯಾವ ಥರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಎಕ್ಸಾಸ್ಟ್ ನೋಟ್ ಅನ್ನೋದು ತುಂಬಾ ಡೀಸೆಂಟ್ ಮತ್ತೆ ಅಗ್ರೆಸಿವ್ ಆಗಿದೆ.
ನನಗಿದ್ರ ಒಂಥರ ಸಂತೋಷ.